ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತೀನಿ. ಟೈಮ್ ಬಂದುಬಿಟ್ಟು ಒಂದು ಹತ್ತಾಗಿದೆ ಅಂತ ಹೇಳ್ತೀನಿ. ಅದೇ ರೀತಿ ನೋಡ್ಬೋದು, ಸಿಂಪಲ್ಲಾಗಿ ಎರಡೇ ಸಾಮಾನು ಇದ್ದರೆ ಸಾಕಂತ ಹೇಳ್ತೀನಿ. ಇದರಿಂದ ಹೊಸ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ರೈಸಿಂದ ರೈಸು ವಿತ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ರೈಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳು ಕ್ಯಾರೆಟ್ ಹಾಗೆ ಕೊಟ್ಟರೆ ತಿನ್ನಲ್ಲ. ಈ ಥರ ಹೊಸ ರೆಸಿಪಿಯಾಗಿ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನೋಡ್ಬೋದು, ಮೂರು ಕ್ಯಾರೆಟು ತುರಿ ತೊಗೊಂಡಿದ್ದೀನಿ ನಾನು, ಎರಡು ಬೌಲಷ್ಟು ರೈಸ್ ತೊಗೊಂಡಿದ್ದೀನಿ. ಈಗ ರೆಸಿಪಿ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಫ್ರೆಂಡ್ಸ್, ಗ್ಯಾಸ್ ಆನ್ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಡೋಣ. ಸಖತ್ತು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ ಈ ರೈಸ್ ಅಂತಲೇ ಹೇಳ್ಬೋದು. ಕ್ಯಾರೆಟ್ ರೈಸ್ ಟೇಸ್ಟ್ ಅಷ್ಟೇ ಅಲ್ಲ, ರುಚಿಯಾಗಿಯೂ ಇರುತ್ತೆ, ನೋಡೋದಕ್ಕೂ ವಂಡರ್ಫುಲ್ ಕಾಣುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಈಗ ಪ್ಯಾನ್ ಬಿಸಿ ಆಗ್ತಿದೆ, ಅದಕ್ಕೇ ಆಯಿಲ್ ಹಾಕ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ಪ್ಯಾನ್ ಬಿಸಿಯಾಗಿದೆ, ಅದಕ್ಕೆ ಆಯಿಲ್ ಹಾಕ್ಕೊಂಬಿಡೋಣ. ನೋಡ್ಬೋದು, ಒಂದು ಆರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಯಾಕಂದರೆ ಸ್ವಲ್ಪ ಆಯಿಲ್ ಚೆನ್ನಾಗಿದ್ರೇ ಟೇಸ್ಟ್ ಬರೋದು ಕ್ಯಾರೆಟ್ ರೈಸ್. ನೋಡ್ಬೋದು, ನಾನು ಒಂದು ಸಿ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಯಾವುದೇ ಥರ ತುಪ್ಪನೂ ಅವಶ್ಯಕತೆ ಇರಲ್ಲ ಇದಕ್ಕೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಸ್ವಲ್ಪ ಆಯಿಲ್ ಬಿಸಿಯಾಗಲಿ. ಗ್ಯಾಸ್ ಅನ್ನೋದು ಆ ಕಡೆ ಹೈ ಅಲ್ಲ, ಆ ಕಡೆ ಲೋನು ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡ್ಬೋದು, ಆಯಿಲ್ ಕಾಯ್ದಿದೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚಟಪಟ ಅನ್ನಲಿ. ನೋಡ್ಬೋದು ಫ್ರೆಂಡ್ಸ್, ಚ ಚಟಪಟ ಅಂತ ಇದೆಲ್ಲ. ಈ ಕಡೆ ಒಂದು ಹತ್ತು ಪೀಸಷ್ಟು ಗೋಡಂಬಿ ಪೀಸ್ ಹಾಕ್ಕೊತಾ ಇದ್ದೀನಿ ಇದಕ್ಕೇನೆ. ಸಿಂಪಲ್ಲಾಗಿ ಯಾರಾದರೂ ಗೆಸ್ಟ್ ಬಂದಾಗೂ ಮಾಡ್ಕೋಬೋದು. ಈ ಥರ ಗೋಡಂಬಿ ಪೀಸ್ ಹಾಕ್ಕೊಂಡ್ಮೇಲೆ ಈ ಥರ ಒಂದ್ಸರಿ ಕೈ ಆಡಿಸ್ಕೋಬೇಕು. ಗ್ಯಾಸ್ ಸಿಮ್ಮಲ್ಲೇ ಇಟ್ಟಿದ್ದೀನಿ. ಅದು ಸ್ವಲ್ಪ ಬ್ರೌನಿಷ್ ಬಂತಲ್ಲ, ಈಗ ಅದಕ್ಕೇ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಉದ್ದುದ್ದು ಹೆಚ್ಚು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಈ ಥರ ಸ್ಲೈಸಸ್ ಆಗಿ ಹಾಕ್ಕೋಬೇಕು, ಅವಾಗೆ ಟೇಸ್ಟ್ ಕೊಡೋದು ನಮಗೆ. ಸ್ವಲ್ಪ ಫ್ರೈ ಆಗಲಿ ಅದು, ಈ ಥರ ಕೈ ಆಡಿಸ್ಕೋಬೇಕು ಇದಕ್ಕೂ ಚೆನ್ನಾಗಿ.
ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಕ್ಯಾರೆಟ್ ರೈಸ್. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಸಿಂಪಲ್ ಪದಾರ್ಥ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಮಸಾಲೆನ ಬಳಸೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡ್ಬೋದು ಈ ಥರ ಜಸ್ಟ್ ಆನಿಯನ್ ಫ್ರೈ ಆಗಲಿ. ಆ ಫ್ರೈ ಆಗ್ತಿರ್ಬೇಕಾದ್ರೇ ಉದ್ದಿದ್ದ ಸೀಳಿಟ್ಕೊಂಡಿದ್ದು ಸೀಳಿಟ್ಕೊಂಡಿದ್ದೀನಿ. ಒಂದು ಎಂಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಖಾರ ಕಮ್ಮಿ ಇದೆ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ನೀವು ಖಾರ ಮೆಣಸಿನ್ಕಾಯಿ ಏನಾದ್ರು ಇತ್ತಂದರೆ ಒಂದು ನಾಲ್ಕೈದು ಹಾಕ್ಕೊಳ್ರಿ, ಒಂದೆರಡು ಮೂರು ಸ್ಕಿಪ್ ಮಾಡಿ. ನೋಡ್ಬೋದು ಈ ಥರ ಫ್ರೈ ಆಗಬೇಕು ಚೆನ್ನಾಗಿ. ನೋಡ್ಬೋದು ಫ್ರೆಂಡ್ಸ್, ಈಗ ಅದು ಫ್ರೈ ಆಗ್ತಾಯಿದೆಯಲ್ಲ, ಗೋಲ್ಡನ್ ಬ್ರೌನ್ ಬರ್ತಾ ಇದೆ. ಆ ಟೈಮಲ್ಲಿ ಒಂದು ಹತ್ತು ಎಸಳಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ಇದಕ್ಕೇನೆ. ಈಗ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಿಯನ್ ಎಷ್ಟು ಗೋಲ್ಡನ್ ಬ್ರೌನಿಗೆ ಬರುತ್ತಲ್ಲ ಅಷ್ಟು ಟೇಸ್ಟ್ ಕೊಡುತ್ತೆ ಕ್ಯಾರೆಟ್ ರೈಸ್. ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗ್ತಾಯಿದೆಯಲ್ಲ. ಅದಕ್ಕೇ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಟೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಕೊಡುತ್ತೆ. ಈ ಸ ಈಗ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತೀವಲ್ಲ ಅಷ್ಟು ಟೇಸ್ಟ್ ಆಗುತ್ತೆ. ಆಮೇಲೆ ಮಕ್ಳಿಗೆ ಲಂಚ್ ಬಾಕ್ಸ್ ಆಯಿತು, ನಾವೆಲ್ಲಾದರೂ ಹೊರಗಡೆ ಟ್ರಿಪ್ ಹೋಗಬೇಕಾದ್ರೆ, ಎಲ್ಲಾದರೂ ಹೋಗ್ಬೇಕಂದ್ರೆ ಚಿತ್ರಾನ್ನ ಕಟ್ಕೊಂಡು ಹೋಗೋದು, ಪುಳಿಯೋಗರೆ ಕಟ್ಕೊಂಡು ಅದೆಲ್ಲ ರೊಟೀನ್ ತಿಂತಾ ಇರ್ತೀವಿ. ಈ ಈ ಥರ ಒಮ್ಮೆ ಟ್ರೈ ಮಾಡಿ ಕ್ಯಾರೆಟ್ ರೈಸ್ ಪ್ರತಿಯೊಬ್ಬರು ಮನೆಯಲ್ಲೇ ಅಂತ ಹೇಳ್ತೀನಿ. ನೋಡ್ಬೋದು ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ತಾ ಇದೆಯಲ್ಲ, ಆ ಮೂಮೆಂಟಲ್ಲೇ ನಾವೇನು ಮೂರು ಕ್ಯಾರೆಟ್ ತೊಗೊಂಡಿದ್ದೆ ನಾನು, ಅದನ್ನು ಎರ್ಜಿಟ್ಕೊಂಡಿದ್ದೀನಿ. ಮೇಲಿನ ಸಿಪ್ಪಿ ತೆಗೆದು ವಾಶ್ ಮಾಡಿ ಎರ್ಜಿಟ್ಕೊಂಡಿದ್ದೀನಿ. ಅದನ್ನು ಕ್ಯಾರೆಟ್ ಹಾಕ್ಕೊಂಬಿಡೋಣ. ಈಗ ಮೂರು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ನಾನು. ಈಗ ನೋಡ್ಬೋದು ಫ್ರೆಂಡ್ಸ್, ಈ ಕ್ಯಾರೆಟ್ ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಯಿಲೆಲ್ಲ ಇದು ಕ್ಯಾರೆಟ್ ಹೀರ್ಕೊಳ್ಳುತ್ತೆ. ಮತ್ತು ಫ್ರೈ ಮಾಡ್ದಂಗೆಲ್ಲ ಆಯಿಲ್ ಹೊರಗಡೆ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ಒಂದೆರಡು ಮೂರು ನಿಮಿಷ ಕಾಲ. ಎಲ್ಲಾದರೂ ಬಾಕ್ಸ್ ತೊಗೊಂಡೋದ್ರೂ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಬಿಡೋಣ. ಈಗ ನೋಡ್ಬೋದು ಫ್ರೆಂಡ್ಸ್, ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ ನಾನು. ರೈಸಿಗೆ ಹಾಕಿರ್ತೀವಿ, ನೋಡ್ಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ನಾವು ಬಾಸ್ಮತಿ ರೈಸ್ ಆದರೂ ತೊಗೋಬೋದು, ನಾರ್ಮಲಾಗಿ ಸೋನಾ ಮಸೂರಿ ರೈಸ್ ಆದರೂ ತೊಗೋಬೋದು ನಾವು. ಈ ಥರ ಕೈ ಆಡಿಸ್ಕೋಬೇಕು. ಈಗ ಇದಕ್ಕೆ ಒಂದು ಲಿಡ್ ಹಾಕಿ ಒಂದೆರಡು ನಿಮಿಷ ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಲಿಡ್ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ, ಬೇಯಲಿ ಚೆನ್ನಾಗಿ ಕ್ಯಾರೆಟ್.
ನೋಡ್ಬೋದು ಫ್ರೆಂಡ್ಸ್, ಈಗ ಲಿಡ್ ತೆಗೆದು ನೋಡೋಣ. ಚೆನ್ನಾಗಿ ಸೈಡೆಲ್ಲ ಆಯಿಲ್ ಬಿಡ್ತಾ ಇದೆ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಆಯಿಲ್ ಬಿಡ್ತಾ ಇದೆ ಅಲ್ಲ. ಈಗ ರೈಸ್ ಹಾಕ್ಕೊಂಬಿಡೋಣ. ಇದಕ್ಕೇನೆ ರೈಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ರೈಸ್ ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೈಸ್ ಹಾಕ್ಕೊಂಡು ಒಂದು ನಿಮಿಷ. ನಾನು ಹಾಕ್ಕೊಂಡಿದ್ದಂಥ ರೈಸಿಗೆ ಮೂರು ಕ್ಯಾರೆಟ್ ಸರಿಯಾಗುತ್ತೆ. ನೀವು ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕೀಗ. ನೋಡ್ಬೋದು ಫ್ರೆಂಡ್ಸ್, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದೆ. ಈ ಟೈಮಲ್ಲಿ ನೋಡ್ಕೋಬೋದು ನೀವು ಸಾಲ್ಟ್ ಏನಾದರೂ ಆಗಿದ್ದೀನಾ ಇಲ್ಲ ಅಂತೇಳಿ. ಏನಾದರೂ ಕಮ್ಮಿ ಇತ್ತಂದ್ರೆ ಹಾಕ್ಕೊಳ್ರಿ. ನಂದು ಕ ನಂದು ಕರೆಕ್ಟಾಗಿದೆ, ಯಾಕಂದರೆ ನಾನು ರೈಸಿಗೆ ಸಾಲ್ಟ್ ಹಾಕ್ಕೊಂಡಿರ್ತೀನಿ, ಆ ಕಾರಣಕ್ಕಾಗಿ ಕರೆಕ್ಟಾಗಿದೆ. ನೋಡ್ಬೋದು, ಬ್ಯೂಟಿಫುಲ್ ಆದಂಥ ಕ್ಯಾರೆಟ್ ರೈಸ್ ರೆಡಿಯಾಗಿದೆ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಕ್ಯಾರೆಟ್ ರೈಸ್ ವಂಡರ್ಫುಲ್, ಮಕ್ಕಳಿಗೆ ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತೀನಿ. ಬಿಸಿ ಬಿಸಿಯಾಗಿ ತಿನ್ ಇದ್ರ ಜೊತೆಗೆ ಸ್ವಲ್ಪ ಮೊಸರಿದ್ರೆ ಸಾಕು ಅಂತ ಹೇಳ್ತೀನಿ. ಅಷ್ಟು ಟೇಸ್ಟಿಯಾಗಿರೋಂಥ ಕ್ಯಾರೆಟ್ ರೈಸ್ ರೆಡಿಯಾಗಿದೆ. ಪ್ರತಿಯೊಬ್ಬರು ಮನೆಯಲ್ಲಿ ಈಗ ನೋಡ್ಬೋದು ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಬ್ಯೂಟಿಫುಲ್ ಆದಂಥ ಕ್ಯಾರೆಟ್ ರೈಸ್ ರೆಡಿಯಾಗಿದೆ. ಸಿಂಪಲ್ ಪದಾರ್ಥಗಳಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಪ್ರತಿಯೊಬ್ಬರು ಮನೆಯಲ್ಲಿ ಕ್ಯಾರೆಟ್ ರೈಸ್ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾರಾದರೂ ಹೊಸಬ್ರಿದ್ರೆ ನಮ್ಮ ಚಾನಲನ್ನು ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೊಸ ರೆಸಿಪಿ ಏನು ಮಾಡಿದರೂ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತೀನಿ. Thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವ್ಲಾಗಲ್ಲಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್.